ಅಡ್ಗೆ ಮನೆ ಅನ್ನೋದ್ಕಿಂತ ಈ ಗಾಡಿನ ನಮಗ್ ಮನೆ ಸರ್.
ಹಾ ಹಾ ಹಾ.
ಗಾಡಿನೇ ಮನೆ. ಇದ್ರಲ್ಲೇ ನಾವು ಅಡ್ಗೆ ಮಾಡ್ಕೊಳ್ಳೋದು, ಇದ್ರಲ್ಲೇ ನಾವು ಊಟ ಮಾಡೋದು, ಇದ್ರಲ್ಲೇ ನಾವು ಸಾಮಾನ್ ತಗೊಂಡೋಗೋದು. ಯಾಕಂದ್ರೆ ಮೊದ್ಲೆಲ್ಲ ನಾವು ಎಲ್ಲೋ ಫಂಕ್ಷನ್ ಮಾಡಿದ್ರು ಕೂಡ ಒಂದ್ ಹಳ್ಳಿ ಆಗ್ಲಿ ಒಂದ್ ಸಿಟಿ ಆಗ್ಲಿ ಒಂದ್ ಫಂಕ್ಷನ್ ಮಾಡ್ತೀವಿ ಅಂತ ಅಂದಾಗ ಒಂದು ಪಡ್ಸಲೆ ಅನ್ನೋದಿತ್ತು ಮೊದ್ಲೆಲ್ಲ. ನಾವು ಬೈಕಲ್ಲಿ ಹೋಗಿ ಸಾಮಾನ್ ಕಟ್ಕೊಂಡು ಹೋಗಿ ಬೈಕಲ್ಲಿ ನಾವು ಸಾಮಾನ್ ಇಳಿಸ್ಬಿಟ್ಟು ನಾವು ಆ ಪಡ್ಸಲೆಗಳ ಮೇಲೆಲ್ಲ ನಾವ್ ಅಲ್ಲಿ ಮಲ್ಕೊಂತಿದ್ದು, ಅಲ್ಲಿ ಕುಂತ್ಕೊಂತಿದ್ದು. ನಮ್ಮಂತವ್ರು ಯಾರಾದ್ರೂ ಒಂದು ಬಡ ಕಲಾವಿದ್ರು ಬಂದ್ರೆ ನಮ್ಮಂತವ್ರಿಗೆ ಅಂತ ಹೇಳಿ ಒಂದು ಗುರ್ತ್ ಮಾಡಿರುವಂತ ಜಾಗಗಳು ಇರ್ತಿತ್ತು. ಯಾಕಂದ್ರೆ ನಾವ್ ಯಾವಾಗ್ಲೂ ಎಲ್ಲೆಲ್ಲಿ ಹೋಗಿ ಫಂಕ್ಷನ್ ಮಾಡ್ತಿದ್ವು ಅಂತಂತ ಜಾಗಗಳು ಗುರ್ತಾಗಿರುವಂತವು. ಅಂತ ಜಾಗದಲ್ಲಿ ಪಡ್ಸಲೆ, ಒಂದ್ ದೇವಸ್ಥಾನ, ಒಂದ್ ಮಾರಿಗುಡಿ, ಇಲ್ಲ ಒಂದ್ ಹಳ್ಳಿ ಕಟ್ಟೆ, ಇಲ್ಲ ಒಂದ್ ಸಮುದಾಯ ಭವನ, ಈ ತರ ಏನಾದ್ರೂ ಇರ್ತಿದ್ದು. ಈಗೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ ಈಗ ಇರೋ ಪಡ್ಸಲೆಗಳು, ಮನೆ ಪಡ್ಸಲೆ ಆಗ್ಲಿ, ಒಂದ್ ದೇವಸ್ಥಾನ ಪಡ್ಸಲೆ ಆಗ್ಲಿ, ಎಲ್ಲ ಕೂಡ ಒಂಥರ ರೂಮ್ಗಳು ಮಾಡಿಸ್ಬಿಟ್ಟು ಎಲ್ಲ ಜಾಲರಿಗಳು ಹಾಕಿಸ್ಬಿಟ್ಟು ಅದನ್ನೇ ಒಂದೊಂದ್ ರೂಮ್ಗಳು ಮಾಡ್ಕೊಬಿಟ್ಟವ್ರೆ. ಈಗ ನಮ್ಗೆಲ್ಲೂ ಪಡ್ಸಲೆಗಳು ಸಿಗಲ್ಲ, ಏನು ಸಿಗಲ್ಲ. ಹಂಗಾಗಿ ನಾವ್ ಈ ಗಾಡಿಗಳ್ನೇ ಮನೆ ಮಾಡ್ಕೊಬಿಟ್ಟಿದೀವಿ ಸರ್. ಇದನ್ನ ನಾವು ಸಾಮಾನ್ ತಗೊಂಡ್ ಹೋಗೋದಕ್ಕೂ ಉಪಯೋಗಿಸ್ತೀವಿ, ಇದ್ರಲ್ಲೇ ನಾವು ಮಲ್ಕೊಂತೀವಿ. ಮಕ್ಳಿಗೆ ಏನಾದ್ರು ತೊಟ್ಲ ಹಾಕ್ಬೇಕಂದ್ರೆ ಇಲ್ಲಿ ಈ ರೀತಿ ತೊಟ್ಲ ಹಾಕೊಂತೀವಿ. ಇನ್ನೇ ನಮ್ ಸಾಮಾನ್ ಮಡಿಕೊಳ್ಳೋದಕ್ಕೆ ಈ ಕಡೆ ಈ ಕಡೆ ಆ ಕಡೆ ಮೇಲ್ಗಡೆ ಎಲ್ಲಾ ಕಡೆನೂ ಸಾಮಾನ್ ಮಡಿಕೊಂಡು ಇದ್ರಲ್ಲೇ ನಾವು ಕೆಳಗಡೆ ಮಲ್ಕೊಂತೀವಿ. ಕೆಳಗಡೆ ನಾವು ಮಲ್ಕೊಳ್ಳೋಷ್ಟು ಜಾಗ ಫ್ರೀ ಮಾಡ್ಕೊಂಡು ಸಾಮಾನೆಲ್ಲ ಮೇಲ್ಗಡೆ ಮಾಡ್ಕೊಂಡಿವಿ.
ಅಲ್ಲ, ಜೋರಾಗಿ ಮಳೆ ಬಂದ್ಬಿಟ್ರೆ ಸರ್ ಹೆಂಗೆ ಅಂತ ಇದು ಜೋಪಡಿ ಅಲ್ಲಿ
ಸರ್, ಜೋರಾಗಿ ಮಳೆ ಬಂದ್ಬಿಟ್ರೆ ಎಲ್ಲ ಕೆಳಗಡೆ ನೀರು ಬಂದ್ಬಿಡುತ್ತೆ.
ಕೆಳಗಡೆ ಎಲ್ಲ. ಹಾ.
ಎಲ್ಲ ಕೆಳಗಡೆ ನೀರು ಬಂದ್ಬಿಡ್ತು ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಅವಾಗ ಏನ್ ಮಾಡ್ತೀವಿ ಗೊತ್ತಾ? ಎಲ್ಲಾರ ಹತ್ರ ನಿಂತ್ಕೋಬೇಕು.
ಹ್ಮ್.
ಮಳೆ ನಿಂತ್ಕೊಳ್ಳೋ ಗಂಟ ಸುಮ್ಮನೆ ನಿಂತ್ಕೋಬೇಕು. ಮಳೆ ನಿಂತಾದ್ಮೇಲೆ ತಿರ್ಗಾ ಸ್ವಲ್ಪ ಬೆಡ್ಶೀಟ್ ಗಿಡ್ಶೀಟ್ ಎಲ್ಲ ನೆಂದೋದ್ರೆ ತಿರ್ಗಾ ಹಂಗಂಗೆ ಮಲಗಿದ್ವಿ ಸರ್ ಎಷ್ಟು ಜನ. ಅದ್ರಲ್ಲಿ ಬೇರೆ ಒಂದ್ ಸ್ವಲ್ಪ ಸಾಮಾನುಗಳಿದ್ರೆ ಗಾಡಿ ತಂದು ಹಾಕ್ಬಿಟ್ಟು ಎಷ್ಟೊತ್ತು ನಿಂತ್ಕೊಂಡು ನಿಂತಿದ್ದೀವಿ.
ಹ್ಮ್. ಹ್ಮ್.
ಆ ಥರ ಸರ್. ಎಲ್ಲ ಬಾಣ್ತಿನ ಎಲ್ಲ ಅಲ್ಲೇ ಇರ್ತಾರೆ ಸರ್.
ಹ್ಮ್.
ಸರ್, ನಾವು ಆ ಮಗು ಡೆಲಿವರಿ ಆಗಿತ್ತು ಎಲ್ಲರೂ ಕೂಡ ಒಂದೊಂದ್ ವರ್ಷ ಆರಾರು ತಿಂಗಳು ಬಾಣ್ತನ ಮಾಡ್ತಾರೆ.
ಹ್ಮ್.
ನಮ್ಮ ಜೀವನದಲ್ಲಿ ಹೆಂಗೆ ಅಂದ್ರೆ ಒಂದೇ ವಾರಕ್ಕೆ ನಾವು ಕರ್ಕೊಂಡ್ ಬಂದ್ಬಿಡ್ತೀವಿ ಸರ್. ಮಗು ಅಂದ್ರು ಕೂಡ ನಾವು ಒಂದ್ ಚಳಿ ಗಾಳಿ, ಒಂದ್ ಮಳೆ, ಒಂದ್ ಯಾವ್ದೇ ವಾತಾವರಣ ಅಂದ್ರು ಕೂಡ ನಾವ್ ಯಾವ್ದನ್ನು ನೋಡಲ್ಲ. ನಮ್ಮಂತ ಬಡವ್ರಿಗೆ ಭಗವಂತ ಕಾವಲು ಅನ್ನೋ ಒಂದ್ ನಂಬಿಕೆ ಮೇಲೆ ನಾವು ನಮ್ ವೃತ್ತಿ ಮಾಡ್ಲೇಬೇಕು ಸರ್. ಇನ್ನು ಮಕ್ಳಿಗೆ ಬಾಣತಿಗೆ ನೋಡ್ಕೊಂಡು ನಾವು ಮನೇಲಿ ಇರ್ತೀವಿ ಅನ್ನೋದಕ್ಕೆ ನಾವೇನು ದುಡ್ಡು ಮಾಡಿರೋಂಥವ್ರು ಅಲ್ಲ. ನಾವು ಸುಮ್ನೆ ಕುಂತ್ಕೊಂಡ್ರೆ ನಮ್ಗೆ ಯಾರಾದ್ರೂ ಒಂದ್ 10 ರೂಪಾಯಿ ಕೊಡೋ ಅಂತ ಯಾರು ಇಲ್ಲ. ಹಂಗಾಗಿ ನಾವು ಒಂದು ಮಕ್ಳಿರ್ಲಿ ಮರಿ ಇರ್ಲಿ ಯಾರಿದ್ರು ಕೂಡ ನಾವು ಡೆಲಿವರಿ ಆಗಿದ್ ಒಂದೇ ವಾರಕ್ಕೆ ಡಿಸ್ಚಾರ್ಜ್ ಆದ ತಕ್ಷಣ ನಾವು ಹಳ್ಳಿ ಮೇಲೆ ಬಂದ್ಬಿಡ್ತೀವಿ ಸರ್. ಹಳ್ಳಿ ಮೇಲೆ ಬಂದು ನಮ್ಗೆ ಎಲ್ಲೆಲ್ಲಿ ಸೆಟ್ ಆಗುತ್ತೆ ಅಲ್ಲೆಲ್ಲಿ ಡ್ಯಾನ್ಸ್ ಫಂಕ್ಷನ್ಗಳು ಮಾಡ್ಕೊಂಡು ಹಿಂಗೆ ಹೋಗ್ತಾ ಇರ್ತೀವಿ.
ದಿನಸಿಗಳಿಗೆಲ್ಲ ಏನ್ ಮಾಡ್ತೀರಾ? ಕೆಲವೊಂದ್ಸರಿ ಆಗುತ್ತೆ, ಕೆಲವೊಂದ್ಸರಿ ಆಗಲ್ಲ.
ಇದು ದಿನಸಿಗಳು ಆಗಲ್ಲ ಅಂದ್ರೆ ಕೆಲವರು ಡ್ಯಾನ್ಸ್ ನೋಡಕ್ ಬಂದಿರ್ತಾರಲ್ಲ, ಈ ಡ್ಯಾನ್ಸ್ ನೋಡಕ್ ಬಂದಿರ್ತಾರಲ್ಲ ಸರ್, ಅವ್ರು ಬಂದ್ಬಿಟ್ಟು ಏನು ಐತೋ ಇಲ್ಲೋ ಅಂತ ಕೇಳ್ತಾರೆ. ಕೆಲವರು ದುಡ್ಡು ಕೊಟ್ಟು ಹೊಂಟೋಯ್ತಾರೆ, ಮಾವು ದುಡ್ಡು ತಗೊಳ್ರಪ್ಪ ಅಂತ ಹೇಳ್ತಾರೆ. ಕೆಲವರು ಕಲೆಕ್ಷನ್ ಏನಾಗಿಲ್ಲ ತಗೊಳಪ್ಪ ಅಂತ ಕೊಡ್ತಾರೆ. ಇನ್ನು ಕೆಲವರು ಎಣ್ಣೆ ಕೊಡ್ತಾರೆ ಒಂದು ಅಂಗಡಿಯಲ್ಲಿ.
ಕೊಟ್ಟೆ ಕೊಡ್ತಾರ ಸರ್ ಒಂದಷ್ಟು ಜನಗಳು?
ಅಷ್ಟು ಪಕ್ಕಾ ಕೊಡ್ತಾರೆ ಸರ್.
ಅಂದ್ರೆ ಹಳ್ಳಿ ಕಡೆ ಏನಾದ್ರು ಮಾಡಿದ್ರೆ ನಾವೇ ಮನ್ ಮನೆ ಮುಂದೆ ಚೀಲ ತಗೊಂಡೋಗಿ ಊಟಕ್ಕೆ
ಹಾ.
ಅಕ್ಕಿ ಗಿಕ್ಕಿ ರೇಷನು
ಅಕ್ಕಿ ಕೊಡಿ, ಇಲ್ಲ ಖಾರ ಪುಡಿ ಕೊಡಿ.
ಕೊಡ್ತಾರಾ? ಕೊಡ್ತಾರಾ?
ಹಾ, ಕೊಡ್ತಾರೆ ಸರ್.
ಕೊಡೋಂಥವ್ರು ಕೆಲವ್ರು ಕೊಡ್ತಾರೆ. ಅಂದ್ರೆ ಮೊದ್ಲೆಲ್ಲ ಒಂದ್ ಸ್ವಲ್ಪ ಕೊಡ್ತಾ ಇದ್ರು, ಈಗೆಲ್ಲ ಯಾರಿಗೂ ಕೂಡ ಅಕ್ಕಿ ಜಾಸ್ತಿ ಬರ್ತಾ ಇಲ್ಲ. ಹಂಗಾಗಿ ಈಗಲೂ ಕೂಡ ಅಕ್ಕಿ ಏನ್ ಜಾಸ್ತಿ ಸಿಗಲ್ಲ. ಅಂದ್ರೆ ಮನ್ ಮನೆ ಬಾಗಿಲು ಮುಂದೆ ಹೋಗಿ ಅವ್ರ ಕೈಲಾದಷ್ಟು ಅಕ್ಕಿ ಆಗ್ಲಿ, ಇಲ್ಲ 5 ರೂಪಾಯಿ ಆಗ್ಲಿ, 10 ರೂಪಾಯಿ ಆಗ್ಲಿ, ಇಲ್ಲ ಹಸಿಟ್ ಆಗ್ಲಿ, ಖಾರ ಪುಡಿ ಆಗ್ಲಿ, ನಮ್ಗೇನ್ ಬೇಕು ಅಲ್ಲಿ ಕೇಳ್ತೀವಿ. ಕೊಡೋಂಥವ್ರು ಕೊಡ್ಬೋದು, ಇಲ್ಲ ಅನ್ನೋಂಥವ್ರು ಇಲ್ಲ ಅಂತಾರೆ.
ಅಲ್ಲ, ಇಲ್ಲ ಅಂದವರು ತುಂಬಾ ಜನ ಇದಾರ?
ಇಲ್ಲ ಅಂದವರು ತುಂಬಾ ಜನ ಇದಾರೆ. ಈಗ ಒಂದ್ ಊರಲ್ಲಿ ಒಂದ್ 100 ಮನೆ ಇದಾವೆ ಅಂದ್ರೆ ಎಲ್ಲ ಒಂದು 10 ಮನೆಯವ್ರು ಕೊಟ್ರು ಕೂಡ ಕೆಲವೊಂದು 50-60 ಮನೆಯವರು ಇಲ್ಲ ಅಂತ ಹೇಳ್ತಾರೆ.
ಹೆಚ್ಚೆಚ್ಚು.
ಇನ್ ಕೆಲವು ಒಂದ್ 30-40 ಮನೆಯವರು ಅಪ್ಪ ನಮ್ಗೆ ಇಲ್ಲಪ್ಪ, ನಾವೇ ಹಿಂಗೆ ಕೊಂಡ್ಕೊಂಡ್ ತಿನ್ನೋದು ಅಂತೇಳಿ ಕೆಲವೊಬ್ರು ಉದಾಹರಣೆ ಹೇಳ್ತಾರೆ, ಕೆಲವೊಬ್ರು ಇಲ್ವೇ ಇಲ್ಲ ಅಂತಾರೆ. ಎಲ್ಲೋ ಒಂದು 10 ಜನ ಕೊಡ್ಬೋದು ಅಷ್ಟೇ. ಎಷ್ಟೋ ಟೈಮು ಊಟ ಇಲ್ದಂಗೆ ಎಷ್ಟೋ ಮನೆಗಳಲ್ಲಿ ಹೋಗಿ ಅನ್ನ ಇಸ್ಕೊಂಡ್ ಬಂದು, ಒಂದ್ಸರಿ ಅನ್ನ ಇಸ್ಕೊಂಡ್ ಬಂದ್ರೆ ಸಾರ್ ಇರಲ್ಲ, ಸಾರ್ ಇಸ್ಕೊಂಡ್ ಬಂದ್ರೆ ಅನ್ನ ಇರಲ್ಲ. ಹಿಂಗೆ ಎಷ್ಟೋ ಮನೆಗಳಲ್ಲಿ ಊಟ ಇಸ್ಕೊಂಡು, ಅಂದ್ರೆ ಕೆಲವು ಟೈಮ್ ಉಪವಾಸ ಮಲಗಿದೀವಿ, ಕೆಲವು ಟೈಮು ಹೊಟ್ಟೆ ತುಂಬಾ ಊಟ ಮಾಡಿದೀವಿ. ಅಂದ್ರೆ ಹಿಂಗೆ ಕಾಲ ತಳ್ಕೊಂಡು ಹೋಗ್ತಾ ಇದೀವಿ ಸರ್.
ಅಲ್ಲ, ಈಗ ಮಾಮೂಲಿ ಈಗ ಆರ್ಕೆಸ್ಟ್ರಾ ನೀವು ಮಾಡ್ಬೇಕು ಅಂತ ಅಂದಾಗ ಮಾಮೂಲಿ ಅದಕ್ಕೆ ತಕರಾರು ಮತ್ತೆ ಪೊಲೀಸವ್ರದ್ದು ಏನಾದ್ರು ಇದ್ದೇ ಇರುತ್ತಂತ.
ಇಲ್ಲ ಸರ್, ಆ ಥರ ಏನಿಲ್ಲ.
ಪೊಲೀಸವ್ರು ಏನು?
ಆ ಥರ ಏನು ತೊಂದ್ರೆನೂ ಆಗಲ್ಲ ಸರ್ ನಮ್ಗೆ ಕೆಲವು ಟೈಮಲ್ಲಿ. ಅದು ಏನಾಯ್ತು ಅಂದ್ರೆ ಒಂದೊಂದು ಟೈಮ್ ಅಂದ್ರೆ ಈಗ 40-50 ಜನದಲ್ಲಿ ಎಲ್ಲಾರು ಚೆನ್ನಾಗಿದ್ರೆ ಒಬ್ರು ಯಾರನ್ನ ಹೇಳ್ತಾರೆ. ಸ್ವಲ್ಪ ಅದು ಮಾಮೂಲಿ ಇದ್ ಮಾಡೋದು, ಅವ್ರಿಗೆ ಒಂದ್ ಸ್ವಲ್ಪ ಕುಡ್ದು ಜಾಸ್ತಿ ಆದ್ಮೇಲೆ ಆ ಸಾಂಗ್ ಹಾಕು ಈ ಸಾಂಗ್ ಹಾಕು ಅಂತ ತೊಂದ್ರೆ ಹಾಕೋದು ಅದೆಲ್ಲ ಮಾಡಿದಾರೆ ಸರ್, ಇಲ್ಲ ಅಂತಲ್ಲ.
ಅರ್ಥ ಆಗ್ಲಿಲ್ಲ ಸರ್, ಇನ್ನೊಂದ್ಸರಿ ಹೇಳಿ. ದುಡ್ಡು?
ಇದು ಈಗ 45 ಜನದಲ್ಲಿ ಕೆಲವರು ಒಂದ್ 45 ಜನದಲ್ಲಿ ಕೆಲವರು ಒಳ್ಳೆಯವರು ಇರ್ತಾರೆ.
ಹಾ. ಹ್ಮ್.
ಆದ್ರೆ ಏನಂದ್ರೆ ಈ ಸಾಂಗ್ ಹಾಕು ಆ ಸಾಂಗ್ ಹಾಕು, 10 ರೂಪಾಯಿ ಹೋಗ್ಬಿಟ್ಟು ಆ ಸಾಂಗ್ ಹಾಕು ಅಂದವ್ರು 4-5 ಜನ ಇರ್ತಾರೆ.
ಅವಾಗ ತಕರಾರು ಆಗಿದೆ, ಜಗಳ ಆಗಿದೆ.
ಆಗೈತೆ. ಅದರಲ್ಲಿ ಮಾತ್ರ ಜನಗಳು ಬಿಟ್ಕೊಡಲ್ಲ ಸರ್ ಇವ್ರು.
ಎಲ್ಲ ಆಗಿದೆ. ಅಂದ್ರೆ ಕೆಲವು ಒಂದೊಂದು ಜಾಗದಲ್ಲಿ
ಅಲ್ಲ, ಅಲ್ಲಿ
ಅವರೇ ನಮಗೆ ಪ್ರೋತ್ಸಾಹ ಮಾಡ್ಕೊಡ್ತಾರೆ. ಏಯ್ ಬಂದ್ರೆ ಅವ್ರ ಹೊಟ್ಟೆ ಪಾಡ್ಗೋಗ್ತಾರ, ಅವ್ರ ಹೊಟ್ಟೆ ಮೇಲೆ ಯಾಕೆ ಹೋಗ್ತೀವಿ, ಆತರ ಮಾಡಕ್ ಹೋಗ್ಬೇಡ ಪಾಪ, ಅವ್ರು ಬಂದ್ರೆ ಹೊಟ್ಟೆ ಪಾಡ್ಗೋಗ್ತಾರ, ಎಲ್ಲ ಮಾಡ್ಕೊಂಡು ಹೋಗ್ಲಿ ಬಿಡಾಕಲ್ಲ ಪಾಪ, ನೀನ್ ಯಾಕೆ ಆತರ ಕೇಳ್ತೀಯ, ದುಡ್ಡು ಕೊಡು ಒಂದ್ ಸಾಂಗ್ ಆಡು ಅಂತ ಹೇಳು ಆಡ್ತಾರೆ ಬೇಕಾದ್ರೆ, ಅದು ಬಿಟ್ಬಿಟ್ಟು ನೀನು ಎಲ್ಲ ತರದ್ ಮಾಡಕ್ ಹೋಗ್ಬೇಡ ಅಂತ ಹೇಳಿ.
ಕೆಲವೊಂದ್ ಕಡೆ ಯಾರ ಮಾತು ಕೇಳಲ್ಲ, ಯಾರ ಮಾತು ಹೇಳಿದ ಮಾತು ಯಾರು ಕೇಳಲ್ಲ ಅಂತ ಅಂದಾಗ ಕೆಲವೊಂದ್ ಕಡೆ ಗಲಾಟೆಗಳಾಗಿ ಎಷ್ಟೋ ಸರಿ ನಾವೇ ಏಟ್ ತಿಂದು ರಾತ್ರಿ ರಾತ್ರಿ ಹೊತ್ತೆ ಸಾಮಾನ್ ತುಂಬಿಕೊಂಡು ಬೇರೆ ಬೇರೆ ಕಡೆ ಹೊಂಟೋಗಿದ್ವಿ.
ಆಗಿದೆ ಈ ತರ ಎಲ್ಲ?
ಕೆಲವು ಒಂದೊಂದ್ ಊರಲ್ಲಿ ಹಂಗಾಗಿದೆ ಸರ್.
ಅಲ್ಲ, ನೀವು ಕಂಪ್ಲೇಂಟ್ ಕೊಡೋದು ಆ ಥರ ಏನು ಮಾಡಿಲ್ಲ?
ಇಲ್ಲ, ಏನಿಲ್ಲ ಸರ್, ನಾವ್ ಯಾವ ಊರ್ ಬಿಟ್ಟು ಊರ್ ಬರ್ತೀವಿ.
ಇಲ್ಲ, ನಾವು ಅಲ್ಲ ಸರ್, ಈಗ ನಾವು ಒಂದು ನಮ್ಮೂರ್ ಬಿಟ್ಟು ನಾವು ಬೇರೆ ಊರಿಗೆ, ಇದೇ ನಮ್ಮೂರು, ಇಲ್ಲೇ ನಾವು ಹುಟ್ಟಿದ್ದು, ಇಲ್ಲೇ ನಾವು ಬೆಳೆದಿದ್ದು ಅನ್ನೋ ತರ, ಇವರೇ ನಮ್ಮ ಅಣ್ಣ ತಮ್ಮಂದಿರು, ಇವರೇ ಬಂಧು ಬಳಗ ಅಂತೇಳಿ ನಾವು ಬಂದಿರ್ತೀವಿ ನಮ್ಮೂರಿಂದ ಬೇರೆ ಊರಿಗೆ. ಅಂತ ಟೈಮಲ್ಲಿ ನಾವು ಒಬ್ರು ಬಂದ್ಬಿಟ್ಟು ಯಾರೋ ಇರೋ ಒಂದು ಊರ್ನವ್ರಿಗೆ ನಾವು ಏನೋ ಕಂಪ್ಲೇಂಟ್ ಕೊಟ್ಟು ಏನೋ ಮಾಡ್ತೀವಿ ಅಂತ ಅಂದ್ರೆ ಅದೆಲ್ಲ ನಡೆಯುತ್ತಾ ಸರ್ ಈಗಿನ ಇದ್ರಲ್ಲಿ? ಅದೆಲ್ಲ ನಾವ್ ಯಾವತ್ತೂ ಕೂಡ ಮಾಡಿಲ್ಲ. ಅಂದ್ರೆ ಎಷ್ಟೋ ಟೈಮ್ ಗಲಾಟೆ ಆದಾಗ ನಾವಾಗ ನಾವೇ ಬೇರೆ ಕಡೆ ಹೊಂಟೋಗಿದೀವಿ. ಅದನ್ ಬಿಟ್ರೆ ನಾವೇನ್ ಗಲಾಟೆ ಗಲಾಟೆ ಏನ್ ಮಾಡಿ ಸೈಕಲ್ ಬ್ಯಾಲೆನ್ಸ್ ಮಾಡ್ತೀವಿ ಸರ್
ಸೈಕಲ್ ಸರ್ಕಸ್ ಅಂದ್ರೆ ಹೇಗೆ ಅಂತ?
ಸೈಕಲ್ ಮೇಲೆ ಸರ್.
ಅದ್ರಲ್ಲಿ.
ಅಂದ್ರೆ ಇದು ದಾರದ ಮೇಲೆ ಕಟ್ಕೊಂಡ್ ಮಾಡ್ತಾರಲ್ಲ.
ಅಲ್ಲ ಅಲ್ಲ ಅಲ್ಲ, ಇದ್ರಲ್ಲಿ
ಇಲ್ಲ ಇಲ್ಲ, ಆ ತರ ಏನಿಲ್ಲ ಸರ್. ಸೈಕಲ್ ಮೇಲೆ ಒಂದು ಬ್ಯಾಲೆನ್ಸ್ ಮಾಡೋಂಥದ್ದು, ಒಂದು ಮಕ್ಳಿಗೆ ಎತ್ಕೊಂಡು ಬ್ಯಾಲೆನ್ಸ್ ಮಾಡೋಂಥದ್ದು, ಅಲ್ಲಲ್ಲಿ ತುಂಬಿದ ಬಿಂದಿಗೆಗಳನ್ನ ಎತ್ಕೊಳ್ಳೋಂಥದ್ದು, ಆಮೇಲೆ ಒಂದು ಕಣ್ಣಲ್ಲಿ ಸೂಜಿ ಎತ್ತಂಥದ್ದು, ಒಂದು ಹಲ್ಲಲ್ಲಿ ಸೈಕಲ್ ಎತ್ಕೊಂಡು ಬ್ಯಾಲೆನ್ಸ್ ಮಾಡೋಂಥದ್ದು, ಒಂದು ಹೆಬ್ಬೆಟ್ಟಲ್ಲಿ ಸೈಕಲ್ ಎತ್ತಂಥದ್ದು, ಒಂದು ಸೈಕಲ್ ಮೇಲೆ ಒಂದು 300 ಒಂದ್ ರೀತಿಲಿ ಒಂದು ಬ್ಯಾಲೆನ್ಸ್ ಮಾಡುವಂತದ್ದು.
ಹಾ.
ಅದರಲ್ಲಿ ಇದು ಬ್ರೇಕು ಬೆಲ್ ಏನಿಲ್ಲ ಸರ್. ಇದು ಅದು ಸುಮ್ಮ ಟೈರು ಸ್ಟ್ಯಾಂಡ್ ಗಿಂಡ್ ಏನೇನು ಸರ್
ಅದೇ ಅದೇ ನೋಡಿದೆ. ಸ್ಟ್ಯಾಂಡ್ ಇಲ್ಲ ಅದ್ರದ್ದು.
ಎರಡು ಟೈರು, ಒಂದು ವೀಲ್ ಸೆಟ್ಟು, ಹ್ಯಾಂಡ್ಲು, ಬಂಪರು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಸರ್.
ಮಾಡಿದ್ರೆ ಅದು ಅದು ಬಿಟ್ಟರೆ ಹ್ಯಾಂಡ್ಲು ಅದೇನೇನಿಲ್ಲ ಸರ್.
ಅದಲ್ಲ, ಇದೆಲ್ಲ ನೀವೇ ಕಲ್ತಿದ್ದ ಅಥವಾ ಯಾರಾದರೂ ಟ್ರೈನಿಂಗ್ ಏನಾದ್ರು ಕೊಟ್ಟಿದ್ರ?
ಅಂದ್ರೆ ಇದನ್ನ ನಮಗ್ ನಮ್ ತಂದೆ ಕಲ್ಸ್ಕೊಟ್ಟಿದ್ದು ಸರ್.
ಹಾಂ ಹಾಂ ಹಾಂ.
ಅಂದ್ರೆ ಅವರು ಬೇರೆ ಕಡೆ ಕಲ್ತಿರಂತದ್ದು. ಹಿಂಗೆ ನಾವು ಡ್ಯಾನ್ಸ್ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗರು.
ಹ್ಮ್.
ಆ ಟೈಮಲ್ಲಿ ನಮ್ ತಂದೆಯವರು ಯಾರೋ ಒಬ್ರು ಇವ್ರೇನೋ ಸರ್ಕಸ್ ಮಾಡ್ತಾರಂತಲ್ಲ ಅಂತ ಹೇಳಿ ಅವ್ರ ಜೊತೆಯಲ್ಲಿ ಸುಮಾರು ದಿನ ಇದ್ದು, ಒಂದು 3, 4, 5 ವರ್ಷ ಗಂಟ ಇದ್ದು, ಅಲ್ಲಿ ಅವ್ರು ಕಲ್ತಾದ್ಮೇಲೆ ಆಮೇಲೆ ಮತ್ತೆ ಇವು ನಮ್ ತಂದೆಯವರು ಕೂಡ ಸೈಕಲ್ ಸರ್ಕಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಅದಾದ್ಮೇಲೆ ನಮ್ ತಂದೆಯವರು ಸರ್ಕಸ್ ಮಾಡ್ತಾರಲ್ಲ ಅಂತೇಳಿ ನಾವು ಕೂಡ ಚಿಕ್ಕ ಹುಡುಗರಿಂದ ನೋಡ್ಕೊಂಡು ನೋಡ್ಕೊಂಡು ಮತ್ತೆ ನಾವು ಸೈಕಲ್ ಸರ್ಕಸ್ ನಾವು ಕೂಡ ಕಲ್ತು ಸರ್.
ಅದು ಬಿಟ್ಟರೆ ಇದು ಕಣ್ಣಲ್ಲಿ ಸೂಜಿ ತಗೊಯೋದು ಅಂತಂದ್ರೆ ಅದೇನದು ಸರ್?
ಕಣ್ಣ ಅಂದ್ರೆ ಒಂದು 100 ರೂಪಾಯಿ ನೋಟ್ಗೆ ಸ್ವಿಚ್ ಚುಚ್ಚಿಬಿಟ್ಟಿದೆ.
100 ರೂಪಾಯಿ ನೋಟ್ಗೆ ಸೂಜಿ ಚುಚ್ತೀರಾ?
ಚುಚ್ಚಿ ಅದು ಮಣ್ಣಲ್ಲಿ ಉತ್ತಾಗ್ತದೆ.
ಓಕೆ
ಈ ಕಣ್ಣಲ್ಲಿ ಸೂಜಿ ಇರ್ತದೆ ಸರ್ ಅದು.
ಓಕೆ ಓಕೆ ಹಾಂ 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 ಹಾಂ
ಅಲ್ಲಲ್ಲಿ ತುಂಬಿದ ಬಿಂದಿಗೆಗಳನ್ನ ಇಟ್ಕೊಳ್ಳೋಂಥದ್ದು.
ಹಾಂ.
ಆಮೇಲೆ ಸುಮಾರು ಒಂದಿಷ್ಟು ಉದ್ದ ಹುಡುಗರಿಗೆ ಸೈಕಲ್ ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೇನೆ ಕೈ ಬಿಟ್ಬಿಟ್ಟು ಹೆಗಲ್ ಮೇಲೆ ಎತ್ಕೊಂಡು ಬ್ಯಾಲೆನ್ಸ್ ಮಾಡುವಂಥದ್ದು.
ಹ್ಞೂ, ಆ ಬಿಂದಿಗೆಗಳನ್ನ.
ಬೆಂಕಿಗೆ ಗಂಡ ಸರ್.
ಹಾಂ.
ಬಿಂದಿಗೆಗಳು ಆಗ್ಲಿ ಹುಡುಗರಿಗಾಗ್ಲಿ ಎಲ್ಲ.
ಅದರಲ್ಲಿ ಬೆಂಕಿ ಬೆಂಕಿ ಬ್ಯಾಲೆನ್ಸ್ ಅಂತ ಇರ್ತದೆ.
ಬೆಂಕಿ.
ಒಂದ್ ಟೈರ್ ಒಳಗಡೆ ಒಂದ್ ಮನುಷ್ಯ, ಒಂದು ಸೈಕಲ್ ಮುಟ್ಬೇಕು.
ಒಂದು ಟೈರ್ಗೆ 8 ಪಂಚ್ ಕಟ್ಟಿರ್ತೀವಿ, ಬೆಂಕಿ ಪಂಚ್.
ಪಂಜು ಪಂಜು, ಹಾಂ ಹಾಂ.
ಹ್ಮ್. ಬೆಂಕಿ ಸರ್.
ಅಂದ್ರೆ ಮಾಮೂಲಿ ಇಷ್ಟಿಷ್ಟುದ್ದ ತಂತಿ ಕಟ್ಬಿಟ್ಟು ಅದ್ರ ಸುತ್ತ 8 ತಂತಿ ಕಟ್ಟಿರ್ತೀವಿ. 8 ತಂತಿಗೂ ಕಾಟನ್ ಬಟ್ಟೆ ಸುತ್ಬಿಟ್ಟು ಅದ್ರಲ್ಲಿ ಬೆಂಕಿಗೆ ಒಂದು ಪಂಜ್ ಮಾಡಿರ್ತೀವಿ. ಆ ಪಂಜ್ಗೆಲ್ಲ ಒಂದ್ ಸ್ವಲ್ಪ ಡೀಸೆಲ್ ಹಾಕ್ಬಿಟ್ಟು ಮಾಮೂಲಿ ಕಡ್ಡಿ ಗಿಚ್ಚಿದ್ರೆ 8 ಪಂಜು ಹುರಿತಾ ಇರ್ತವೆ. ಆ ಹುರಿಯೋ ಪಂಜ್ ಒಳಗಡೆ ಒಂದು ಸೈಕಲ್ ಒಂದು ಮನುಷ್ಯ ಒಂದೇ ಸರಿ ನುಗ್ಗಿ ಒಂದು ಬ್ಯಾಲೆನ್ಸ್ ಮಾಡುವಂತದ್ದು. ಆ ಪಂಜ್ ಇಟ್ಕೊಂಡು ಒಂದು 10 ನಿಮಿಷದ ಗಂಟ ಅದ್ರಲ್ಲೇ ಬ್ಯಾಲೆನ್ಸ್ ಮಾಡುವಂತದ್ದು. ಈ ರೀತಿಲೆಲ್ಲ ಮಾಡ್ತೀವಿ ಸರ್ ಅದ್ರಲ್ಲಿ.
ಹ್ಮ್.